ಮುನೇಶ್ವರ ಸ್ವಾಮಿ ಹಾಗೂ ನಾಗಮುನೇಶ್ವರ ಸ್ವಾಮಿಯ ಬಗ್ಗೆ ಹೇಳಬೇಕು ಅಂದರೆ ಸುಮಾರು ಜನಗಳಿಗೆ ಗೊತ್ತೇ ಇರುತ್ತೆ. ನಾವು ಈಗ ಕೆಲವೊಂದಷ್ಟು ಊರುಗಳಿಗೆ ಹೋಗಬೇಕಾದ್ರೆ, ಈಗ ಸಣ್ಣ ಪುಟ್ಟ ಊರುಗಳಲ್ಲಿ, ಸಣ್ಣ ಪುಟ್ಟ ಜಾಗಗಳಲ್ಲಿ ಏನು ಮಾಡ್ತಾರೆ, ಒಂದು ಸಣ್ಣ ಗುಡಿಯನ್ನು ಕಟ್ಟಿ ಅಲ್ಲಿ ಮುನಿಯಪ್ಪನ ಅಂತ ಮಾಡ್ತಾರೆ. ಆ ಮುನಿಯಪ್ಪ ಅಂತಂದರೆ ಮುನೇಶ್ವರ ಸ್ವಾಮಿಯನ್ನೇ ಅರ್ಥ. ಆ ದೇವರಿಗೆ ಕೆಲವೊಂದಷ್ಟು ಪ್ರಸಾದಗಳನ್ನ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಏನಂದರೆ ಮೊಸರನ್ನ ತಳಿಗೆ ಇಡ್ತಾರೆ, ಇನ್ನು ಕೆಲವರು ಕಡಲೆ, ನೆಂದ ಕಡಲೆ ಹಾಗೂ ಅಕ್ಕಿ ಈ ರೀತಿಯಾದಂಥ ಒಂದು ಪ್ರಸಾದನ ಇಡ್ತಾರೆ. ಇನ್ನು ಕೆಲವಂಥವರು ಮರಿಯನ್ನು ಒಡೆದು ಪೂಜೆ ಮಾಡ್ತಾರೆ. ಮರಿ ಅಂದರೆ ದೇವರಿಗೆ ಹೊಡೆದು ಪೂಜೆ ಮಾಡಲ್ಲ, ದೇವರನ್ನ ಕಾಯುವಂಥವ್ರು ಆ ಕಡೆ ಈ ಕಡೆ ದೂತರು ಅಂತ ಇರ್ತಾರೆ, ಅವರಿಗೆ ಹೊಡೆದು ಪೂಜೆಯನ್ನು ಮಾಡ್ತಾರೆ. ಸೊ ಈ ಇಷ್ಟೂ ಪೂಜೆಗೆ ಪುನಸ್ಕಾರಗಳನ್ನು ಮಾಡುವಂಥವರಿಗೆ ಕೆಲವೊಂದಷ್ಟು ಶ್ಲೋಕಗಳನ್ನು ಹೇಳಿ ಮಾಡುವುದರಿಂದ ಇನ್ನಷ್ಟು ಉತ್ತಮ ಫಲಗಳನ್ನ ನೀವು ನಿಮ್ಮ ಕುಟುಂಬಕ್ಕೆ ನೀವು ತಂದ್ಕೋಬಹುದು. ಅದು ಯಾವ ಶ್ಲೋಕ ಅಂತ ಹೇ ಅಂತ ಹೇಳಿದ್ರೆ ಈ ವಿಡಿಯೋನಲ್ಲಿ ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಪೂಜೆ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಮೊದಲ ಮಂತ್ರವನ್ನು ಹೇಳ್ಕೋಬೇಕು. ಓಂ ನಮೋ ನಾಗಮುನೇಶ್ವರಾಯ ಶಿವರೂಪಣೆ ಸರ್ಪಭರಣಭೂಷಿತಾಯ ಶಾಂತಾಯ ಚ ಜಯತೆ. ಇದಾದಮೇಲೆ ಸ್ತೋತ್ರವನ್ನು ಹೇಳ್ಕೋಬೇಕಾಗತ್ತೆ. ಭಕ್ತರಕ್ಷಕ ರೂಪಾಯ ಪಾಪಹರಾಯ ತಥಾ ನಾಗಮುನೇಶ್ವರಾಯ ನಮೋ ನಮಃ ಸರ್ವಜ್ಞಾನ ಪ್ರದಾಯ. ಓಂ ವೃಷಭ ವಾಹನಾಯ ಶೇಷನಾಗಮಾಲ ಸಂಸ್ಕೃತಾಯ ದಶಮಠವಾಸಿನಾಯ ಚ ಶಿವಾಯ ನಮೋ ನಮಃ. ಆಗಿ ಶೋಕಹರಾಯ ಸುದೀರ್ಘಾಯ ಚ ಕ್ಷಮಯ ಭಕ್ತನಾಂ ಪರಿಪಾಲಕಾಯ ನಾಗಮುನೇಶ್ವರಾಯ ನಮೋ ನಮಃ. ಸರ್ವರೋಗನಾಶಿನಾಯ ಧ್ಯಾನಯೋಗಪ್ರದಾಯ ಸೇವ್ಯಾಯ ದಿವ್ಯಾಯ ನಾಗಮುನೇಶ್ವರಾಯ ನಮಃ. ಮಹಾಜಗದ್ಧಾರಕಾಯ ಶಾಂತಾಯ ಕಲ್ಯಾಣಕರ್ಮಣೆ ನಾಗಮುನೇಶ್ವರಾಯ ಪ್ರಣತಹೃದಯಾಯ ನಮೋ ನಮಃ. ಇದಾದ ನಂತರ ನೀವು ಸಮಾಪ್ತ ಮಂತ್ರಗಳನ್ನು ಹೇಳಬೇಕಾಗತ್ತೆ. ಓಂ ಶಾಂತಿ ಶಾಂತಿ ಶಾಂತಿ. ನೀವು ಈ ಮಂತ್ರವನ್ನು, ಈ ಸ್ತೋತ್ರವನ್ನು ನೀವು ಪ್ರತಿದಿನ ಕೂಡ ಮಾಡಬಹುದು. ಇಲ್ಲ ನನಗೆ ಪೂಜೆ ಪುನಸ್ಕಾರಗಳ ದಿನ ಮಾಡುತ್ತೇನೆ ಎಂದಾದರೆ ಖಂಡಿತ ಈ ಒಂದು ಪೂಜಾ ಸ್ತೋತ್ರವನ್ನು ಪ್ರತಿದಿನ ಮೂರರಿಂದ ನಾಲ್ಕು ಬಾರಿ ನೀವು ಪಠಿಸಬಹುದು. ನಿಮ್ಮ ಕುಟುಂಬಕ್ಕೆ ನಿಮಗೆ ಶಕ್ತಿ ಮತ್ತು ಶಾಂತಿ ಹೆಚ್ಚಾಗುತ್ತೆ. ಸೊ ಹೂವಿನ ಸಮರ್ಪಣೆಯನ್ನು ಮಾಡಿ ಧೂಪ ದೀಪವನ್ನು ಹಚ್ಚಿ ಈ ಸ್ತೋತ್ರವನ್ನು ನೀವು ಉತ್ತಮವಾಗಿ ಪಠಿಸಬಹುದು. ಇನ್ನು ನಿಮಗೆ ಸಮಯ ಸಾಕಾಗ್ತಿಲ್ಲ ಅನ್ನೋರಿಗೆ ಒಂದು ಚಿಕ್ಕ ಸಣ್ಣ ಸ್ತೋತ್ರವನ್ನು ನೀವು ಹೇಳಬಹುದು. ಆ ಶ್ಲೋಕವನ್ನು ನಿಮಗೆ ಅರ್ಥಪೂರ್ಣವಾಗಿ ನಮಗೆ ಹೇಳ್ತೀನಿ. ಓಂ ನಾಗಮುನೇಶ್ವರಾಯ ನಮಃ. ಶಿವರೂಪಾಯ ಶಾಂತಾಯ ಸರ್ಪಭರಣ ಭೂಷಿತಾಯ ಭಕ್ತರಕ್ಷಕ ರೂಪಾಯ ಪಾಪಹರಾಯ ನಮೋ ನಮಃ ಎಂದರೆ ನಾಗಮುನೀಶ್ವರ ಸ್ವರೂಪಿ ಶಿವನಿಗೆ ನಮಸ್ಕಾರ. ಶಾಂತಿಯ ರೂಪಿಯಾಗಿ ನಾಗಾಭರಣಗಳನ್ನು ಧರಿಸಿದವನೇ, ಭಕ್ತರನ್ನು ರಕ್ಷಿಸುವವನು, ಪಾಪಗಳನ್ನು ದೂರ ಮಾಡುವವನು, ಈ ದೇವರಿಗೆ ಪುನಃ ಪುನಃ ನಮಸ್ಕಾರಗಳು. ಈ ಶ್ಲೋಕದ ಅರ್ಥವಾಗಿರುತ್ತೆ. ಸೊ ಮತ್ತೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಾಗಮುನೇಶ್ವರ ಸ್ವಾಮಿಯ ಉಪಾಸಕರಾಗಿ ಧನ್ಯವಾದಗಳು.